ಸರ್ಕಾರದ ನಿರ್ದೇಶನ ಉಲ್ಲಂಘನೆ, ಪ್ರಕ್ರಿಯೆ ಸ್ಥಗಿತಕ್ಕೆ ಆಗ್ರಹ. ಅರಣ್ಯವಾಸಿ ಜಂಟಿ ಮಹಾಜರ್ ಪ್ರಕ್ರಿಯೆಗೆ ಆಕ್ಷೇಪ ರವೀಂದ್ರ ನಾಯ್ಕ್. ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ರಾಜ್ಯ ಮಟ್ಟದ ಉಸ್ತುವಾರಿ ಸಮಿತಿಯ ನಡವಳಿಕೆಗೆ ವ್ಯತಿರಿಕ್ತವಾಗಿ ಜಂಟಿ ಮಹಜರ್ ಜರುಗುತ್ತಿರುವುದಕ್ಕೆ ಅರಣ್ಯ ಭೂಮಿ ಹೋರಾಟಗಾರರ ವೇದಿಕೆಯು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿ, ಕಾನೂನು ಮತ್ತು ನಿಯಮಕ್ಕೆ ವ್ಯತಿರಿಕ್ತವಾಗಿ ಜಂಟಿ ಮಹಜರ್ ಪ್ರಕ್ರಿಯೆ ಜರುಗುತ್ತಿರುವುದನ್ನು ಸ್ಥಗಿತಗೊಳಿಸಲು ಜಿಲ್ಲಾಧಿಕಾರಿಗಳಿಗೆ ಆಗ್ರಹಿಸಲಾಗಿದೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ತಿಳಿಸಿದರು. ಹೊನ್ನಾವರ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ನಿಯೋಗವು ಇಂದು ಹೊನ್ನಾವರ ತಹಶೀಲ್ದಾರ್ ಪ್ರವೀಣ್ ರಾಂಡೆ ಅವರಿಗೆ ಅವರ ಕಚೇರಿಯಲ್ಲಿ ಭೇಟಿಯಾಗಿ ಮನವಿ ನೀಡಿದ ನಂತರ ಮೇಲಿನಂತೆ ಹೇಳಿದರು. ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಆದಂತಹ ಸುಮಂಗಲ ಭಟ್ ಅವರು ಉಪಸ್ಥಿತರಿದ್ದರು. ಮುಖ್ಯ ಕಾರ್ಯದರ್ಶಿ ಅವರ ಅಧ್ಯಕ್ಷತೆಯಲ್ಲಿ ರಾಜ್ಯ ಮಟ್ಟದ ಅರಣ್ಯ ಹಕ್ಕು ಕಾಯ್ದೆಯ ಉಸ್ತುವಾರಿ ಸಮಿತಿಯು ಜನವರಿ 6ರಂದು ಜರುಗಿದ ಸಭೆಯ ನಡವಳಿಕೆಯನ್ನ ದಾಖಲಿಸಿ ಅರ್ಜಿಗಳು ದಾಖಲಾತಿ ಅಲಭ್ಯತೆ ಕಾರಣಕ್ಕೆ ತಿರಸ್ಕರಿಸಿದ್ದಲ್ಲಿ ಅರಣ್ಯ ಕಂದಾಯ, ಗ್ರಾಮೀಣಾಭಿವೃದ್ಧಿ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಗಳ ಅಧಿಕಾರಿಗಳು ಮತ್ತು ಸ್ಥಳೀಯ ಮುಖಂಡರನ್ನ ಒಳಗೊಂಡ ತಂಡದಿಂದ ಮುಂದಿನ 45 ದಿನಗಳೊಳಗಾಗಿ ಮಹಜರ್ ಮಾಡಿ ಮಹಜರ್ ವರದಿಯನ್ನು ದಾಖಲೆಯಾಗಿ ಪರಿಗಣಿಸಲು ಸೂಚನೆ ನೀಡಿದ್ದು ಇರುತ್ತದೆ ಎಂದು ಮನವಿಯಲ್ಲಿ ಪ್ರಸ್ತಾಪಿಸಲಾಗಿದೆ.
ಅದರಲ್ಲಿ ರಸ್ತೆ ಮೇಲೆ ನಿಂತ್ಕೊಂಡು ಅವರು ಬರ್ಕೊಂಡಿದ್ದಾರೆ ಮತ್ತು ಯಾರ್ದು ಸಹಿ ತಗೊಂಡ್ಲಿಲ್ಲ. ಅವರಷ್ಟಿಗೆ ಅವರೇ ಬರ್ಕೊಂಡು ಮುಂದೆ ಹೋಗಿದ್ದಾರೆ. ಮತ್ತೆ ಅಲ್ಲೇ ದನಕರ ಹೊಂಡದಲ್ಲಿ 160 ಸರ್ವೆ ನಂಬರದಲ್ಲಿ ಆ ಧರ್ಮ ನಾಯ್ಕ ಅಂತ ಹೇಳೋರು 3 ಜನ ಅಣ್ಣ ತಮ್ಮದಿರು, ಅವ್ರ ಮನೆಗೆ ಹೋಗ್ಲಿಲ್ಲ, ಹಳೆಯ ಅತಿಕ್ರಮಣ.
ಪ್ರಕ್ರಿಯೆಯಲ್ಲಿನ ನ್ಯೂನತೆಗಳ ವಿವರ. ಅರಣ್ಯವಾಸಿಗಳ ಅರ್ಜಿಗಳನ್ನು 13 ದಾಖಲೆಗಳ ಆಧಾರದ ಮೇಲೆ ಜಂಟಿ ಮಹಜರ್ ಪರಿಗಣಿಸದೇ ಇರುವುದು, ಮಹಜರ್ ಸಂದರ್ಭದಲ್ಲಿ ಅವಶ್ಯ ಅಧಿಕಾರ ವರ್ಗದವರು ಉಪಸ್ಥಿತರಿಲ್ಲದೆ ಸಾಗುವಳಿ ಮತ್ತು ವಾಸ್ತವ್ಯಕ್ಕೆ ಸಂಬಂಧಿಸಿದ ಅರಣ್ಯವಾಸಿ ಮತ್ತು ಗ್ರಾಮದಲ್ಲಿ ಜನವಸತಿ ಇರುವ ಕುರಿತು ಸಾಂದರ್ಭಿಕ ದಾಖಲೆಗಳನ್ನು ಉಲ್ಲೇಖಿಸದೇ ಇರುವುದು, ಅರಣ್ಯವಾಸಿಗಳಿಗೆ ಮುಂಚಿತವಾಗಿ ಮಾಹಿತಿ ನೀಡದಿರುವುದು, ಕೆಲವು ಕಡೆ ಅರಣ್ಯವಾಸಿಯ ಸಹಿಯನ್ನ ದಾಖಲಿಸದೇ ಇರುವುದು, ಜಂಟಿ ಮಹಜರ್ ಸಂದರ್ಭದಲ್ಲಿ ಗ್ರಾಮಸ್ಥರ, ಮುಖಂಡರ, ಸ್ಥಳೀಯರ, ಹಿರಿಯರ ಅಥವಾ ಗ್ರಾಮ ಅರಣ್ಯ ಹಕ್ಕು ಸಮಿತಿಯ ಸಹಿಯಾಗಲಿ ಹಾಜರಾತಿಯಾಗಲಿ ಪರಿಗಣನೆಗೆ ತೆಗೆದುಕೊಳ್ಳದೇ ಇರುವುದು, ಜಂಟಿ ಮಹಜರ್ ಯಾಂತ್ರಿಕವಾಗಿ ತಯಾರಿಸಿದ್ದು ಅಪೂರ್ಣ ಅಂಶಗಳಿಂದ ಕೂಡಿದ್ದು ಇದೆ. ಸ್ಥಳ ಮಹಜರ್ ಮತ್ತು ಪರಿಶೀಲನೆ ಮಾಡಿರುವ ಬಗ್ಗೆ ನೇರ ಹೊರೆಯ ಕುಟುಂಬದಿಂದ ಸಾಕ್ಷ್ಯಗಳ ರುಜು ಪಡೆಯದೆ ಜಂಟಿ ಮಹಜರ್ ಕಾರ್ಯ ಜರುಗುತ್ತಿರುವುದನ್ನು ಆಕ್ಷೇಪಿಸಿ ಜಿಲ್ಲಾಧಿಕಾರಿಗಳಿಗೆ ನೀಡಿದ ಮನವಿಯಲ್ಲಿ ಪ್ರಸ್ತಾಪಿಸಲಾಗಿದೆ.
ಈ ವಾರದಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಮತ್ತೆ ಕಂದಾಯ ಇಲಾಖೆಯವರು ಮತ್ತೆ ನಮ್ಮ ಪಂಚಾಯತ್ PDO ಅವರು ಒಂದ್ ದಿವಸ ಬಂದಿದ್ರು. ಮಾರನೇ ದಿವಸ ಅವರಿಗೆ ಟ್ರೈನಿಂಗ್ ಉಂಟು ಅಂತೇಳಿ ಮಾರನೇ ದಿವಸ ಬರಲಿಲ್ಲ. ಹಾಗಾಗಿ ನಮ್ಮ ಗುಂಡಬಾಳದಲ್ಲಿ ಒಂದು.